ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ನಾವು ಕಾರಲ್ಲಿ, ಬಸ್ಸಲ್ಲಿ, ಟ್ರೈನಲ್ಲಿ ಪ್ರಯಾಣ ಮಾಡಬೇಕಾಗಿ ಬರುತ್ತೆ. ಅಂಥ ಸಂದರ್ಭದಲ್ಲಿ ನಮಗೆ ಮಧ್ಯದಲ್ಲಿ ನೀರು ಕುಡಿಯಲು ನಾವು ಅತಿ ಹೆಚ್ಚಾಗಿ ನೂರಕ್ಕೆ ತೊಂಬತ್ತೈದು ಭಾಗ ಎಲ್ಲರೂ ಉಪಯೋಗ ಮಾಡುವಂಥದ್ದು ಪ್ಲಾಸ್ಟಿಕ್ ಬಾಟಲ್. ಸೊ ಈ ಪ್ಲಾಸ್ಟಿಕ್ ಬಾಟಲ್ಲು ನೀವು ಉಪಯೋಗ ಮಾಡೋದ್ರಿಂದ ಏನಾಗುತ್ತೆ, ಒಂದೇ ಗಂಟೆಯಲ್ಲಿ ಈ ಪ್ಲಾಸ್ಟಿಕ್ ಕಣಗಳು ನೀರಲ್ಲಿ ಸೇರಿಕೊಂಡು ನಂತರ ನಾವು ಕುಡಿಯುವಂತಹ ನೀರಲ್ಲಿ ಪ್ಲಾಸ್ಟಿಕ್ ಇರೋದ್ರಿಂದ ಅದು ನಮ್ಮ ದೇಹ ಸೇರಿ ನಮ್ಮ ಬ್ರೈನಿಗೂ ಕೂಡ ರೀಚ್ ಆಗಿ ಅಲ್ಲೆಲ್ಲ ಪ್ಲಾಸ್ಟಿಕ್ ಕಣಗಳು ಸೇರಿಕೊಂಡು ನಮಗೆ ಅರವತ್ತು, ಅರವತ್ತೈದು, ಎಪ್ಪತ್ತು ವರ್ಷದ ನಂತರ ಆಗುವಂತಹ ಸಮಸ್ಯೆ ಅಂದರೆ ಮರೆಗುಳಿ ಸಮಸ್ಯೆ, ಪಾರ್ಕಿನ್ಸನ್ ಡಿಸೀಸ್, ಈ ನರಗಳ ಸಮಸ್ಯೆ. ಸೊ ಇದೆಲ್ಲ ಉಂಟಾಗ ಅಲ್ಝೀಮರ್ಸ್ ಅಂದರೆ ಮರ ಮರು ಉಂಟಾಗುವಂಥದ್ದು. ಸೊ ಹಾಗಾಗಿ ನಾನು ಹೇಳುವಂಥದ್ದು, ಈ ರೀತಿ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನೀವು ಇಟ್ಟುಕೊಂಡು ನೀರನ್ನು ದಯಮಾಡಿ ಕುಡಿಬೇಡಿ ಅಂತ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ. ಕಾರಲ್ಲಿ ಹೋಗುವಾಗ, ಟ್ರೈನಲ್ಲಿ ಹೋಗುವಾಗ, ಬಸ್ಸಲ್ಲಿ ಹೋಗುವಾಗ, ಇನ್ನೂ ಬೇರೆ ಬೇರೆ ವಾಹನಗಳಲ್ಲಿ ನೀವು ಹೋಗುವಾಗ ನಾನು ಹೇಳುವಂಥದ್ದು, ಈ ಥರ ಸ್ಟೀಲ್ ಬಾಟ್ಲಲ್ಲಿ ನೀವು ನೀರು ಇಟ್ಟುಕೊಂಡು ನೀವು ಕುಡಿದ್ರೆ ನಿಮಗೇನು ಹಾನಿ ಹಾನಿ ಆಗುವುದಿಲ್ಲ ನಿಮ್ಮ ದೇಹಕ್ಕೆ. ದಯಮಾಡಿ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಯಾರು ನೀರನ್ನು ಇಟ್ಟುಕೊಂಡು ಕುಡಿಬಾರ್ದು. ಒಂದೇ ಗಂಟೆಯಲ್ಲಿ ಇದರಲ್ಲಿರುವಂಥ ಪ್ಲಾಸ್ಟಿಕ್ ಕಣಗಳೆಲ್ಲ ಸೇರ್ಕೊಂಡು ಬಿಡ್ತವೆ. ಇದರಿಂದ ದೊಡ್ಡ ಮಟ್ಟದ ಹಾನಿಯಾಗುತ್ತೆ. ಇದನ್ನು ಅವಾಯ್ಡ್ ಮಾಡಿ ಸ್ಟೀಲ್ ಬಾಟಲ್ಗಳಲ್ಲಿ ನೀರನ್ನು ಇಟ್ಟುಕೊಂಡು ಕುಡೀರಿ, ಆರೋಗ್ಯವಂತರಾಗಿ ನೂರ್ಕಾಲ ಸುಖವಾಗಿ ಬಾಳಿ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್.